ಎಲ್ಲರಿಗೂ ನಮಸ್ಕಾರ. ಇವತ್ತು ಶರನ್ನವರಾತ್ರಿಯ ಎಂಟನೆಯ ದಿನ. ನಾವು ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ದೇವಿ ಮಹಾತ್ಮೆ ಅಥವಾ ದುರ್ಗಾ ಸಪ್ತಶತಿಯ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ. ನಿನ್ನೆಯವರೆಗೆ ನಾವು ದುರ್ಗಾ ಸಪ್ತಶತಿಯ ಹನ್ನೊಂದು ಅಧ್ಯಾಯಗಳನ್ನು ನೋಡಿ ಮುಗಿಸಿದ್ದೇವೆ. ಹನ್ನೊಂದನೆಯ ಅಧ್ಯಾಯಕ್ಕೆ ನಾರಾಯಣೀ ಸ್ತುತಿ ಅಂತ ಹೇಳುವಂತಹ ಭಾಗವನ್ನು ನಿನ್ನೆ ನಾವು ನೋಡಿದ್ದೇವೆ. ದೇವತೆಗಳೆಲ್ಲರೂ ಸೇರಿ ತಾಯಿಯನ್ನು, ಜಗನ್ಮಾತೆಯನ್ನು ತಾವು ಸ್ತುತಿಸ್ತಾ ಇದ್ದಾರೆ, ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ತಾಯಿ ದೇವತೆಗಳಿಗೆ ಬಂದೊದಗಿದಂತಹ ಕಷ್ಟಗಳನ್ನು, ಅಂದರೆ ರಾಕ್ಷಸರಿಂದ ಅವರಿಗೆ ಆಗ್ತಾ ಇದ್ದಂತಹ ತೊಂದರೆಗಳೆಲ್ಲವನ್ನೂ ಕೂಡ ಆ ರಾಕ್ಷಸರನ್ನು ವಧಿಸುವ ಮುಖಾಂತರ ತಾನು ಅವರಿಗೆ ಹಿತವನ್ನುಂಟು ಮಾಡಿದ್ದಾಳೆ. ಹಾಗಾಗಿ ನಾರಾಯಣಿ ಸ್ತುತಿಯನ್ನು ನಿನ್ನೆಯ ದಿವಸ ನಾವು ನೋಡಿದ್ದೆವು. ಇಂದ್ರಾದಿ ದೇವತೆಗಳೆಲ್ಲರೂ ಅತ್ಯಂತ ಸಂತೋಷದಿಂದ ಜಗನ್ಮಾತೆಯನ್ನು ಸ್ತುತಿಸಿದ್ದಾರೆ. ಇನ್ನು ಉಳಿದದ್ದು ಉತ್ತಮ ಚರಿತದಲ್ಲಿ ಹನ್ನೆರಡು ಹಾಗೂ ಹದಿಮೂರು, ಈ ಕೊನೆಯ ಎರಡು ಅಧ್ಯಾಯಗಳನ್ನು ನಾವು ಇನ್ನು ಮುಂದೆ ನೋಡಬೇಕು. ಇನ್ನು ಹನ್ನೆರಡನೇ ಅಧ್ಯಾಯದಲ್ಲಿ ಫಲಶ್ರುತಿ ಬರ್ತದೆ. ಅಂದರೆ ಈ ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡುವುದರಿಂದ ನಮಗೆ ಯಾವ ರೀತಿಯಲ್ಲಿ ತಾಯಿಯ ಅನುಗ್ರಹ ಆಗ್ತದೆ ಅಂತ ಹೇಳುವಂಥ ಫಲಶ್ರುತಿ ಭಾಗವನ್ನು ಹನ್ನೆರಡನೇ ಅಧ್ಯಾಯದಲ್ಲಿ ಕೊಟ್ಟಿದ್ದಾರೆ. ಈ ರೀತಿಯಾಗಿ ದೇವಾನುದೇವತೆಗಳೆಲ್ಲರೂ ನಾರಾಯಣೀ ಸ್ತುತಿಯ ಮುಖಾಂತರ ತಾಯಿಯನ್ನು ಪ್ರಾರ್ಥಿಸಿದಾಗ ತಾಯಿಯು ಅವರಿಗೆಲ್ಲರಿಗೂ ಅನುಗ್ರಹ ಮಾಡ್ತಾಳೆ. ಇನ್ನು ಯಾವಾಗ ನಿಮಗೆ ಕಷ್ಟ ಬರ್ತದೋ ಆವಾಗ ನಾನು ಮತ್ತೆ ಮತ್ತೆ ಅವತಾರ ಮಾಡಿ ಆ ಕಷ್ಟಗಳೆಲ್ಲವನ್ನು ನೀಗಿಸಿ ನಿಮಗೆ ಸುಖವನ್ನುಂಟು ಮಾಡುತ್ತೇನೆ ಅಂತ ಅವರಿಗೆ ಅಭಯವನ್ನು ಕೊಟ್ಟಂತಹ ತಾಯಿ ತಾನು ಅಂತರ್ಧಾನಳಾಗುತ್ತಾಳೆ. ಜಗನ್ಮಾತೆಯು ಅಂತರ್ಧಾನಳಾದ ನಂತರ ದೇವಾನುದೇವತೆಗಳೆಲ್ಲರೂ ಕೂಡ ಮರಳಿ ತಮ್ಮ ತಮ್ಮ ಸ್ಥಾನವನ್ನು ತಾವು ಪಡ್ಕೊಳ್ತಾರೆ. ರಾಕ್ಷಸರ ತೊಂದರೆ ಉಪಟಳ ಎಲ್ಲವೂ ಕೂಡ ನೀಗಿದೆ. ತಮ್ಮ ತಮ್ಮ ಸ್ಥಾನಗಳಲ್ಲಿ ಮತ್ತೆ ತಾವು ಹೋಗಿ ತಮ್ಮ ತಮ್ಮ ಕರ್ತವ್ಯಗಳನ್ನು ಯಶಸ್ವಿಯಾಗಿ ದೇವಾನುದೇವತೆಗಳು ನೆರವೇರಿಸ್ತಾರೆ. ಇದೇ ಈ ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ಫಲಶ್ರುತಿಯನ್ನು ಕಾಣ್ತೇವೆ. ಈ ಫಲಶ್ರುತಿಯ ಸಂಪೂರ್ಣವಾದ ಚಿಂತನೆಯನ್ನು ನಾಳೆಯ ದಿವಸ ನಾವು ನೋಡುವ. ಹನ್ನೆರಡನೇ ಅಧ್ಯಾಯದಲ್ಲಿ ಏನು ಹೇಳ್ತಾರೋ ಅದನ್ನು ನಾಳೆ, ಅಂದರೆ ನವರಾತ್ರಿಯ ಕೊನೆಯ ದಿನ, ಒಂಬತ್ತನೇ ದಿನವಾದಂತಹ ನಾಳೆ ಈ ಏನೆಲ್ಲ ಭೋ ಭಾಗ್ಯಗಳನ್ನು ನಾವು ಪಡ್ಕೊಳ್ತೇವೆ ಈ ಸಪ್ತಶತಿಯ ಪಾರಾಯಣದಿಂದ, ದೇವಿ ಮಹಾತ್ಮೆಯ ಶ್ರವಣದಿಂದ, ಇದೆಲ್ಲವನ್ನು ಕೂಡ ನಾಳೆಯ ದಿವಸ ನಾವು ನೋಡುವ. ಇದೀಗ ಹದಿಮೂರನೇ ಅಧ್ಯಾಯಕ್ಕೆ ಬರುವ. ಹದಿಮೂರನೇ ಅಧ್ಯಾಯದಲ್ಲಿ ಸುಮೇಧ ಮಹರ್ಷಿಗಳು ಸುರತ ಸಮಾಧಿಗೆ ಈ ಪೂರ್ತಿ ಸಪ್ತಶತಿಯ ಕಥೆಯನ್ನು ಹೇಳಿದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ನೆನಪಿಟ್ಟುಕೊಂಡು ಅದನ್ನು ಕೇಳ್ತಾ ಬಂದಿದ್ದೇವೆ. ಸುರಥ ಸಮಾಧಿ ಏನಿದ್ದಾರೆ ಇವರೆಲ್ಲ ಯಾವ ರೀತಿ ಅಂದರೆ, ಹೇಗೆ ಭಗವದ್ಗೀತೆಯಲ್ಲಿ ಅರ್ಜುನ ತಾನು ನಿಮಿತ್ತನಾಗಿ ಭಗವಂತನಿಂದ ಗೀತೆಯನ್ನು ಕೇಳಿಸಿಕೊಂಡಿದ್ದಾನೋ, ನಮಗೆಲ್ಲರಿಗೋಸ್ಕರ ಭಗವಂತ ಭಗವದ್ಗೀತೆಯನ್ನು ಹೇಳಿದ್ದು, ಅರ್ಜುನ ಅಲ್ಲಿ ನಿಮಿತ್ತನಾಗಿದ್ದ. ಅದೇ ರೀತಿಯಾಗಿ ಈ ದುರ್ಗಾ ಸಪ್ತಶತಿಯಲ್ಲಿ ಅಥವಾ ದೇವಿ ಮಹಾತ್ಮೆಯ ಈ ಪ್ರಸಂಗದಲ್ಲಿ ಸುರತ ಸಮಾಧಿಗಳು ನಿಮಿತ್ತರಾಗಿದ್ದಾರೆ. ಅಂದರೆ ಅವರು ನಮ್ಮ ಪ್ರತಿನಿಧಿಗಳಾಗಿ ಇಲ್ಲಿದ್ದಾರೆ. ನಮಗೆಲ್ಲ ತೋರುವಂತಹ ಸಮಸ್ಯೆಯೇ ಅಲ್ಲಿ ಅವರಿಬ್ಬರಿಗೂ ಕೂಡ ಬಂದದ್ದು. ಸಂಸಾರದ ಆ ತಾಪತ್ರಯದಲ್ಲಿ ಬಿದ್ದು ನರಳಾಡ್ತಾ ಇರುವಂಥವರು. ಒಬ್ಬನು ದೇಶದಿಂದ ಹೊರ ಹಾಕಲ್ಪಟ್ಟವನಾಗಿ ಹೋಗಿ ಅಲ್ಲಿ ಸೇರಿಕೊಂಡಿದ್ದಾನೆ. ಅವನದ್ದು ದೇಶಕ್ಕೆ ಸಂಬಂಧಪಟ್ಟಂತಹ ದೊಡ್ಡ ಸಮಸ್ಯೆ. ಇನ್ನೊಬ್ಬ ಪರಿವಾರದಿಂದ ತಾನು ಹೊರಗೆ ಹಾಕಲ್ಪಟ್ಟವನಾಗಿ, ಪರಿವಾರದಿಂದ ತಿರಸ್ಕರಿಸಲ್ಪಟ್ಟವನಾಗಿ ಹೋಗಿ ಅಲ್ಲಿ ಸೇರಿಕೊಂಡಿದ್ದಾನೆ. ಸುಮೇಧ ಮಹರ್ಷಿಗಳ ಬಳಿಗೆ ತಲುಪಿದ್ದಾನೆ. ಈ ಎಲ್ಲ ಸಮಸ್ಯೆ ಇಷ್ಟೆಲ್ಲ ಆಗಿದ್ರೂ ಕೂಡ ಇವರಿಗೆ ತಮ್ಮ ಪರಿವಾರದವರ ಮೇಲಿದ್ದಂತಹ ಮೋಹ ಹೋಗ್ಲಿಲ್ಲ ನೋಡಿ. ಇದು ಯಾಕೆ ಅಂತ ಸುಮೇಧ ಮಹರ್ಷಿಗಳ ಬಳಿಯಲ್ಲಿ ಪ್ರಶ್ನೆ ಕೇಳುತ್ತಾ ಇರುವಂಥದ್ದು. ಇದು ನಮ್ಮೆಲ್ಲರ ಪ್ರತಿನಿಧಿಯಾಗಿ ಅವರಲ್ಲಿ ಇದ್ದಾರೆ ಅಂತ ಹೇಳುವಂಥದ್ದು. ಅವರಿಗೆ ಸುಮೇಧ ಮಹರ್ಷಿಗಳು ಕೊಡುವಂತಹ ಉತ್ತರ ಮೋಹದಲ್ಲಿ ತುಂಬಿರುವಂತಹ, ಮೋಹದಿಂದ ನಿತ್ಯ ಬಳಲುತ್ತಾ ಇರುವಂತಹ ನಮಗೂ ಕೂಡ ಕೊಡುವಂತಹ ಉತ್ತರವಾಗಿ ಉಂಟು. ಇಲ್ಲಿ ಈಗ ಸುಮೇಧ ಮಹರ್ಷಿಗಳ ಬಳಿಯಲ್ಲಿ ಇವರಿಬ್ಬರು ಕೇಳುತ್ತಾರೆ ಈ ರೀತಿಯಾಗಿ, ಜಗನ್ಮಾತೆಯು ಒಂದು ಎಲ್ಲ ರಾಕ್ಷಸರನ್ನು ಸಂಹರಿಸಿ ಈ ದೇವಾನುದೇವತೆಗಳ ಕಷ್ಟವನ್ನು ಪರಿಹರಿಸಿದ್ರು. ಈಗ ನಮಗೇನು ದಾರಿ? ನಾವು ಯಾವ ರೀತಿ ನಮ್ಮ ನಾನು ಕಳ್ಕೊಂಡಂತಹ ರಾಜ್ಯವನ್ನು ನಾನು ಮರಳಿ ಪಡ್ಕೊಳ್ಬೇಕು, ನನಗೇನು ದಾರಿ ಅಂತ ಯಾವ ಸಲಹೆಯನ್ನು ಕೊಡ್ತೀರಿ ಅಂತ ಸುರಥ ಮಹಾರಾಜ ಕೇಳುತ್ತಾನೆ. ಇದು ಕೊನೆಯ ಹದಿಮೂರನೇ ಅಧ್ಯಾಯದಲ್ಲಿ ಬರುವಂತಹ ವಿಚಾರಗಳು. ಸಮಾಧಿಗೂ ಅಷ್ಟೆ. ಹಾಗೆ ಇವರಿಬ್ಬರ ಪ್ರಶ್ನೆ ಇಟ್ಟಾಗ ಸುಮೇಧ ಮಹರ್ಷಿಗಳು ಹೇಳ್ತಾರೆ, ನೀವಿಬ್ಬರೂ ಕೂಡ ದೇವಿ ಸೂಕ್ತದ ಮುಖಾಂತರ ಜಗನ್ಮಾತೆಯನ್ನು ಪೂಜಿಸಿ, ಆಕೆ ಮಣ್ಣಿನಿಂದ ಆಕೆಯ ಮೂರ್ತಿಯನ್ನು, ಮೃಣ್ಮಯ ಮೂರ್ತಿಯನ್ನು ನೀವು ಸಿದ್ಧಪಡಿಸಿ ಅದನ್ನು ನೀವು ಪೂಜಿಸಬೇಕು, ದೇವಿ ಸೂಕ್ತವನ್ನು ಪಠಿಸಬೇಕು. ಆ ಮೂಲಕ ನಿಮಗೆ ತಾಯಿಯ ಅನುಗ್ರಹವಾಗುತ್ತದೆ. ಮತ್ತೆ ತಾಯಿ ಯಾವ ರೀತಿ ಹೇಳುತ್ತಾಳೋ ಜಗನ್ಮಾತೆ ಆ ರೀತಿಯಾಗಿ ನೀವು ನಡೆದುಕೊಳ್ಳಿ, ನಿಮಗೆ ಶುಭವಾಗ್ತದೆ ಅಂತ ಸುಮೇಧ ಮಹರ್ಷಿಗಳು ಹೇಳ್ತಾರೆ. ಅದೇ ರೀತಿಯಾಗಿ ಸುರತ ಸಮಾಧಿ ಇವರಿಬ್ಬರೂ ಕೂಡ ನೀರಿಲ್ಲದೆ ಇದ್ದಂತಹ ಮರಳು ಮಾತ್ರ ಇರುವಂತಹ ಪ್ರದೇಶಕ್ಕೆ ಬಂದು, ಅಂದರೆ ನೀರಿಲ್ಲದ ಆ ಒಂದು ನದಿಯ ದಂಡೆ ಅಂತ ನಾವು ತಿಳ್ಕೊಳ್ಬೋದು, ಅಲ್ಲಿ ಬಂದು ತಾವು ಮೃಣ್ಮಯವಾದ ಮಣ್ಣಿನಿಂದ ಒಂದು ಜಗದಂಬಿಕೆಯ ಮೂರ್ತಿಯನ್ನು ತಾವು ಸಿದ್ಧಪಡಿಸಿ ಅದನ್ನು ಮೂರು ವರ್ಷಗಳ ಕಾಲ ತಾವು ದೇವಿ ಸೂಕ್ತವನ್ನು ಪಠಿಸುವುದರ ಮುಖಾಂತರ ತಾವದನ್ನು ಪೂಜಿಸ್ತಾರೆ. ಸುಮೇಧ ಮಹರ್ಷಿಗಳು ಹೇಳಿದ್ರು, ನಿಮಗೆ ನಿಮಗೆ ಯಾವ ರೀತಿಯಲ್ಲಿ ನಿಮ್ಮ ಶ್ರದ್ಧೆ ಉಂಟೋ, ನಿಮ್ಮ ಭಕ್ತಿ ಉಂಟೋ ಆ ರೀತಿಯಾಗಿ ನೀವು ಪೂಜಿಸಿ ಆಕೆಯ ಅನುಗ್ರಹವನ್ನು ಪಡ್ಕೊಳ್ಳಿ, ನಿಮ್ಮ ದಾರಿಯನ್ನು ಸುಗಮವನ್ನಾಗಿ ಅವಳು ಮಾಡ್ತಾಳೆ, ನಿಮ್ಮ ಇಷ್ಟಾರ್ಥಗಳನ್ನು ಅವಳು ಈಡೇರಿಸ್ತಾಳೆ ಅಂತ. ಹಾಗಾಗಿ ಅವರು ಬಂದು ಮೃಣ್ಮಯ ಮೂರ್ತಿಯನ್ನು ಮಾಡಿ ಅದನ್ನು ಮೂರು ವರ್ಷಗಳ ಕಾಲ, ಅಂದರೆ ಇಲ್ಲಿ ನಾವು ಏನು ತಿಳ್ಕೊಳ್ಬೇಕು ಅಂದರೆ ಮೂರು ವರ್ಷಗಳ ಕಾಲ ಅಂದರೆ ಒಂದು ದಿನ ಎರಡು ದಿನ ಮಾಡಿ ಒಂದು ವಾರ ಮಾಡಿ ನಾಳೆಯೇ ನಮಗೆ ಅನುಗ್ರಹ ಆಗಬೇಕು ಅಂದರೆ ಆಗುವುದಿಲ್ಲ. ಶ್ರದ್ಧೆಯಿಂದ, ಭಕ್ತಿಯಿಂದ, ನಿಷ್ಠೆಯಿಂದ ಹಲವಾರು ವರ್ಷಗಳ ಕಾಲ ನಾವದನ್ನು ಅನುಸಂಧಾನ ಮಾಡಬೇಕು. ಇದು ನಮ್ಮ ನರನರಗಳಲ್ಲಿ ಆ ಭಕ್ತಿಯು ಪ್ರವಹಿಸಬೇಕು, ಆವಾಗ ಮಾತ್ರ ಇದೆಲ್ಲ ಸಾಧ್ಯ. ಮತ್ತೆ ಭಗವದನುಭವ ಅಂತ ಹೇಳುವಂಥದ್ದನ್ನು ಯಾರಿಗೂ ಕೂಡ ಯಾವ ಕಥೆಯ ಮುಖಾಂತರವಾಗಲಿ, ಯಾವ ಹಾಡಿನ ಮುಖಾಂತರ ಆಗಲಿ, ಯಾವ ದರ್ಶನದ ಮುಖಾಂತರ ಆಗಲಿ ಇನ್ನೊಬ್ಬನಿಗೆ ಅದನ್ನು ಅನುಭವ ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ಒಬ್ಬರಿಗೂ ಕೂಡ ಸ್ವಂತವಾಗಿ ಅನುಭವ ಆಗಬೇಕು, ಇನ್ನೊಬ್ಬರು ಅದನ್ನು ತಂದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಕುರುಡನಿನ ಚಂದ್ರನನು ಕಣ್ಣಿಂದ ಕಾಣುವನೇ, ಅರಿವಿನೇನ್ ತಿಳಿಯುವನು ಬಿಸಿಲು ತಣಿವುಗಳ, ನರನುಮಂತೆಯ ಮನಸ್ಸಿನ ಅನುಭವದಿ ಕಾಣುವನು ಪರತತ್ವ ಮಹಿಮೆಯನ್ನು ಮಂಕುತಿಮ್ಮ ಅಂತ. ಕುರುಡ ಹೇಗೆ ಸೂರ್ಯ ಬಂದ ಚಂದ್ರ ಬಂದ ಅಂತ ಹಗಲು ರಾತ್ರಿಯನ್ನು ತನ್ನ ಆ ಮೈಗೆ ಬೀಳುವಂತಹ ಬಿಸಿಲು ತಂಪಿನ ಸ್ಪರ್ಶದಿಂದ ತಾನು ಪಡಿತಾನೋ ಹಾಗೆಯೇ ಪರತತ್ವ ಮಹಿಮೆಯನ್ನು ಪ್ರತಿಯೊಬ್ಬ ಮನುಜರು ಕೂಡ ತಮ್ಮ ತಮ್ಮ ಜೀವನದಲ್ಲಿ ಆಯಾಯ ಸಂದರ್ಭಗಳಲ್ಲಿ ಆಗ್ತಾ ಇರುವಂತಹ ಅನುಭವಗಳಿಂದ ಪಡಿಬೇಕೇ ಹೊರತು, ತಮ್ಮ ಶ್ರದ್ಧೆ ಭಕ್ತಿ ವಿಶ್ವಾಸಗಳ ಮುಖಾಂತರ ಪಡಿಬೇಕೇ ಹೊರತು, ಅದು ಇವತ್ತಿನಿಂದ ನಾಳೆಗೆ ಆಗಬೇಕು ಅಥವಾ ಯಾರೋ ನನ್ನಲ್ಲಿ ಅದನ್ನು ತಂದು ಕೊಡಬೇಕು, ಪವಾಡಗಳು ನನ್ನ ಜೀವನದಲ್ಲಿ ನಡಿಬೇಕು ಅಂದರೆ ಅದು ಆಗುವುದಿಲ್ಲ. ಮುಖ್ಯವಾಗಿ ಬೇಕಾದದ್ದು ಶ್ರದ್ಧೆ ಮಾತ್ರ ಅಲ್ಲಿ ಅಂತ. ಹಾಗಾಗಿ ಮೂರು ವರ್ಷಗಳ ಕಾಲ ತಾವು ನಿರಂತರವಾಗಿ ಕಠಿಣವಾಗಿ ದೇವಿ ಸೂಕ್ತದ ಮುಖಾಂತರ ಜಗದಂಬಿಕೆಯನ್ನು ಆರಾಧನೆ ಮಾಡ್ತಾರೆ ಸುರಥ ಹಾಗೂ ಸಮಾಧಿ. ಕೊನೆಗೆ ಇವರ ಭಕ್ತಿಗೆ ಮೆಚ್ಚಿದಂತಹ ತಾಯಿ ಇವರ ಮುಂದೆ ಪ್ರತ್ಯಕ್ಷಳಾಗ್ತಾಳೆ. ಆವಾಗ ಸುರಥ ಮಹಾರಾಜನಲ್ಲಿ ಕೇಳ್ತಾಳೆ ಜಗದಂಬಿಕೆ, ನಿನಗೇನು ವರಬೇಕು? ಆಗ ಆತ ಹೇಳ್ತಾನೆ, ಅಮ್ಮ, ನಾನು ಕಳ್ಕೊಂಡಂತಹ ರಾಜ್ಯ ಏನುಂಟು ಅದು ನನಗೆ ಮರಳಿ ಸಿಗಬೇಕು ಮತ್ತು ಯಾವತ್ತೂ ಕೂಡ ಅದು ನನ್ನ ಕೈಯಿಂದ ಬಿಟ್ಟು ಹೋಗಬಾರ್ದು, ಶತ್ರುಗಳು ಆಕ್ರಮಣ ಮಾಡಬಾರ್ದು, ನಾನು ಕಳ್ಕೊಂಡಂತಹ ನನ್ನ ಆ ಅಧಿಕಾರ ಏನುಂಟು ಅದು ನನಗೆ ಮತ್ತೆ ಸಿಗಬೇಕು ಅಂತ. ತಥಾಸ್ತು ಅಂತ ಹೇಳ್ತಾಳೆ ಜಗದಂಬೆ. ಹಾಗೇ ಆಗಲಿ, ನೀನು ಕಳ್ಕೊಂಡಂತಹ ಅಧಿಕಾರ ನಿನಗೆ ಮತ್ತೆ ಸಿಗುತ್ತದೆ, ನಿನ್ನ ಮಂತ್ರಿಗಳು ಸೇನಾಧಿಪತಿಗಳು ಎಲ್ಲ ಮತ್ತೆ ನಿನ್ನನ್ನು ಸೇರಿಕೊಳ್ತಾರೆ, ನಿನಗೆ ಯಾವುದೇ ರೀತಿಯಾದಂತಹ ಅಪಜಯ ಅಂತ ಹೇಳುವಂಥದ್ದು ಯುದ್ಧದಲ್ಲಿ ಆಗುವುದಿಲ್ಲ. ಅಲ್ಲದೆ ನೀನು ಮತ್ತೆ ಮುಂದಿನ ಮನ್ವಂತರದಲ್ಲಿ ನೀನು ಹುಟ್ಟಿ ಬಂದಾಗ ನೀನು ಸೂರ್ಯನ ಮಗನಾಗಿ ಸಾವರ್ಣಿ ಮನುವಾಗಿ ನೀನು ಹುಟ್ಟಿ ಬರ್ತಿ, ಸಾವರ್ಣಿ ಅಂತ ಹೇಳುವಂತಹ ಮನ್ವಂತರಕ್ಕೆ ನೀನು ಒಡೆಯನಾಗತಿ, ಹಾಗಾಗಿ ನೀನು ಚಿರಸ್ಥಾಯಿಯಾಗಿ ಉಳೀತಿ ಅಂತ ಈ ಸುರಥನಿಗೆ ವರಪ್ರದಾನವನ್ನು ಮಾಡ್ತಾಳೆ ಜಗದಂಬಿಗೆ. ಇನ್ನೀಗ ಸಮಾಧಿ ಇದ್ದಾನೆ ವೈಶ್ಯ, ನಿನಗೇನು ಬೇಕು ಅಂತ ಕೇಳುವಾಗ ಆ ಸಮಾಧಿಗೆ ಈ ಸಂಸಾರ ತಾಪತ್ರಯಗಳು ಬೇಡ, ಅವನಿಗೆ ಮತ್ತೆ ಹೋಗಿ ಮನೆಯಲ್ಲೇ ಸೇರಿಕೊಂಡು ಈ ಆ ಲೌಕಿಕವಾದಂತಹ ಜೀವನ ಅವನಿಗೆ ಬೇಡವಾಗಿದೆ, ಅವನು ಈಗಾಗಲೇ ಮುಕ್ತಿಯನ್ನು ಬಯಸ್ತಾ ಇದ್ದಾನೆ, ಸಮಾಧಿ ಸ್ಥಿತಿಗೆ ಹೋಗಿದ್ದಾನೆ. ಹಾಗಾಗಿ ಅವನು ಕೇಳುತ್ತಾನೆ ಜಗದಂಬಿಕೆಯಲ್ಲಿ, ನನಗೆ ಮುಕ್ತಿಯ ಕಡೆಗೆ ನನ್ನನ್ನು ಕೊಂಡೋಗುವಂತಹ ಒಂದು ದಾರಿಯನ್ನು ನನಗೆ ತೋರಿಸು, ಆ ಜ್ಞಾನವನ್ನು ನನಗೆ ಕೊಡು, ನಾನು ಮುಕ್ತಿಯ ಕಡೆಗೆ ಸಾಗಬೇಕು, ಅಂತಹ ಜ್ಞಾನ ನನ್ನಲ್ಲಿ ಉಂಟಾಗುವಂತೆ ನನಗೆ ಆಶೀರ್ವದಿಸು ಅಂತ. ಹೀಗಾಗಿ ಇಲ್ಲಿ ಲೌಕಿಕವಾದಂತಹ ಸುಖವನ್ನು ಬೇಡಿದಂತಹ ಸುರಥ ಮಹಾರಾಜನಿಗೂ ಕೂಡ ಆಕೆ ಅನುಗ್ರಹಿಸ್ತಾಳೆ. ಅಂದರೆ ಇಲ್ಲಿ ಪ್ರವೃತ್ತಿ ಮಾರ್ಗವೂ ಆಕೆಯಿಂದ ನಮಗೆ ದೊರಕುತ್ತದೆ. ಇವನು ಕೇಳುವಂಥದ್ದು ಸಮಾಧಿ ನಿವೃತ್ತಿ ಮಾರ್ಗ, ಆ ನಿವೃತ್ತಿ ಮಾರ್ಗಕ್ಕೂ ಕೂಡ ಆಕೆ ಅಭಯವನ್ನು ಕೊಡ್ತಾಳೆ. ಹಾಗೆ ನಾವು ನಡೆಯುವಂತಹ ದಾರಿ ಅದು ಪ್ರವೃತ್ತಿ ಮಾರ್ಗದಲ್ಲೇ ಇರಲಿ, ನಿವೃತ್ತಿ ಮಾರ್ಗದಲ್ಲೇ ಇರಲಿ, ಎರಡಕ್ಕೂ ಕೂಡ ಆ ಜಗದಂಬಿಕೆಯ ಆಶೀರ್ವಾದ ಅನುಗ್ರಹ ಅಂತ ಹೇಳುವಂಥದ್ದು ಬೇಕು ಅಂತ ಹೇಳುವಂಥದ್ದನ್ನು ಇಲ್ಲಿ ನಾವು ತಿಳ್ಕೊಳ್ಬೇಕು. ಅಂದರೆ ಇವನು ಲೌಕಿಕವಾದಂತಹ ಬಯಕೆಗಳನ್ನಿಟ್ಟ, ಅವನು ಪಾರಮಾರ್ಥಿಕವಾದಂತಹ ಮೋಕ್ಷವನ್ನು ಅವನು ಬಯಸಿದ್ದ.
ಇದು ಎರಡನ್ನೂ ಕೂಡ ಜಗದಂಬಿಕೆ ಕೊಡ್ತಾಳೆ ಮತ್ತು ಆಕೆ ಅಂತರ್ಧಾನಳಾಗುತ್ತಾಳೆ. ಈ ಸಮಾಧಿ ಏನಿದ್ದಾನೆ ಆತ ತೀರ್ಥಯಾತ್ರೆಗಳನ್ನು ಮಾಡ್ತಾ, ಸತ್ಕರ್ಮಗಳನ್ನು ಮಾಡ್ತಾ, ಭಗವಂತನ ದಾರಿಯನ್ನು ನಡೀತಾ ಕೊನೆಗೆ ತಾನು ಮೋಕ್ಷವನ್ನು ಹೊಂದುತ್ತಾನೆ. ಈ ಸುರಥ ಮಹಾರಾಜನ ಬಳಿಗೆ ಅವನ ಮಂತ್ರಿಗಳು, ಸೇನಾಧಿಪತಿಗಳು ಎಲ್ಲರೂ ಮರಳಿ ಬರ್ತಾರೆ. ಬಂದು ಅವನನ್ನು ಕರೆದುಕೊಂಡು ಮತ್ತೆ ಹೋಗಿ ಅವನ ದೇಶಕ್ಕೆ ಅವನನ್ನು ಮತ್ತೆ ಸಿಂಹಾಸನದಲ್ಲಿ ಕೂತುಕೊಳ್ಳಿಸಿ ಅವನು ಮತ್ತೆ ರಾಜ್ಯವನ್ನು ತಾನು ಮುಂಚಿನ ಹಾಗೆ ಕ್ಷೇಮದಿಂದ ತಾನು ರಾಜ್ಯ ಪರಿಪಾಲನೆಯನ್ನು ಮಾಡ್ತಾನೆ ತಾಯಿಯ ಅನುಗ್ರಹದಿಂದ ಅಂತ. ಆ ನಂತರ ಮತ್ತೆ ಆತ ಜನಿಸಿ ಬರುವಾಗ ಸಾವರ್ಣಿ ಮನುವಾಗಿ, ಸೂರ್ಯನ ಮಗನಾಗಿ ಸಾವರ್ಣಿ ಮನ್ವಂತರ ಅಂತ ಬರುವಂಥದ್ದು ಇವನ ಹೆಸರಿಂದ ಸಾವರ್ಣಿಯಾಗಿ ಅವನು ಮುಂದುವರಿತಾನೆ ಅಂತ. ಇಲ್ಲಿ ಇನ್ನೊಂದು ವಿಚಾರ ಚಿಂತನೆ ಉಂಟು. ಅಂದರೆ ಈಗ ನಾವು ನೋಡಿದೆವು, ಹೊಯ್ಗೆಯ ಜ ಇರುವಂತಹ ಪ್ರದೇಶದಲ್ಲಿ ತಾವು ಮೃಣ್ಮಯವಾದಂತಹ ಮೂರ್ತಿಯನ್ನು ತಯಾರು ಮಾಡಿ ಸುರತ ಸಮಾಧಿಗಳು ಆರಾಧನೆ ಮಾಡಿದ್ರು ಅಂತ. ನಾವು ದಕ್ಷಿಣ ಕನ್ನಡದವರು ಸ್ವಲ್ಪ ಇದರ ಬಗ್ಗೆ ತಿಳ್ಕೊಳ್ಬೇಕು. ಏನು ಅಂದರೆ, ನಮ್ಮ ಪೊಳಲಿ ಕ್ಷೇತ್ರಕ್ಕೂ ಈ ಕಥೆಗೂ ಅತ್ಯಂತ ಹತ್ತಿರದ ನಿಕಟವಾದಂತಹ ಸಂಬಂಧ ಉಂಟು. ಪೊಳಲಿ ಕ್ಷೇತ್ರ ಮಹಾತ್ಮೆಯನ್ನು ನಾವು ತೆಗೆದು ನೋಡಿದರೆ ಯಾವ ಮೃಣ್ಮಯ ಮೂರ್ತಿಯನ್ನು ಈ ಸುರತ ಸಮಾಧಿಗಳು ಇಬ್ಬರು ಒಂದೇ ಮೂರ್ತಿಯನ್ನು ತಾವು ಆರಾಧನೆ ಮಾಡಿದ್ದು ಅಂತ ಹೇಳುವಂತಹ ವಿಚಾರಗಳು ನಮಗೆ ಪುರಾಣಗಳಿಂದ ಸ್ಪಷ್ಟವಾಗ್ತದೆ. ದೇವಿ ಭಾಗವತದಲ್ಲಿಯೂ ಕೂಡ ಇದರ ಬಗ್ಗೆ ಉಲ್ಲೇಖ ಉಂಟು. ಪೊಳಲಿ ಕ್ಷೇತ್ರ ಮಹಾತ್ಮೆಯಲ್ಲಿ ವಿಶೇಷವಾಗಿ ಸೂಚಿಸಿದ್ದಾರೆ. ಅಂದರೆ ಸುರಥ ಹಾಗೂ ಸಮಾಧಿ ಒಂದೇ ಮೂರ್ತಿಯನ್ನು ಆರಾಧಿಸಿದ್ರು, ಪೂಜಿಸಿದ್ರು. ಆ ಮೂರ್ತಿಯನ್ನೇ ಪುಳಿನ ಅಂತ ಹೇಳಿದರೆ ಹೊಯ್ಗೆ, ಮರಳು ಅಂತ ಅರ್ಥ. ಆ ಪುಳಿನದಲ್ಲಿ ತಾವು ಮೃಣ್ಮಯವಾದಂಥ ಮೂರ್ತಿಯನ್ನು ಪೂಜಿಸಿ ತಾವು ಆರಾಧಿಸಿದ್ರಿಂದಾಗಿ ಆ ಕ್ಷೇತ್ರಕ್ಕೆ ಮತ್ತೆ ಪೊಳಲಿ ಅಂತ ಹೇಳುವಂಥ ಹೆಸರು ಬಂತು ಅಂತ. ಅದೇ ರಾಜರಾಜೇಶ್ವರಿಯ ಮೂರ್ತಿಯನ್ನು, ಆಕೆಯನ್ನು ಚಂಡಿಕೆ ಅಂತಾದರೂ ಕರೀವ, ರಾಜರಾಜೇಶ್ವರಿ ಅಂತಾದರೂ ಕರೀವ, ಅಂಬಿಕೆ ಅಂತಾದರೂ ಕರೀವ, ಅದೇ ಮೂರ್ತಿಯನ್ನು ಕೊಂಡೋಗಿ ಆ ನಂತರ ದೇವಸ್ಥಾನವನ್ನು ನಿರ್ಮಿಸಿ ಸುರತ ಮಹಾರಾಜನೇ ನಿರ್ಮಿಸಿದ್ದಾನೆ ಅಂತ ಹೇಳುವಂತಹದ್ದು ಕೂಡ ಉಲ್ಲೇಖಗಳು ಉಂಟು. ಅಲ್ಲಿ ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದರೆ ಇವತ್ತು ನಾವು ಪೊಳಲಿಯಲ್ಲಿ ಕಾಣುವಂಥ ಆ ಮೃಣ್ಮಯವಾದಂತಹ ಮೂರ್ತಿ ಏನುಂಟು ಅದು ಮೂಲದಲ್ಲಿ ಸುರತ ಮಹಾರಾಜನೇ ಪೂಜಿಸಿದ್ದಂತಹ ಮೂರ್ತಿ ಅಂತ ಹೇಳುವಂತಹ ಉದಾಹರಣೆಗಳು ಕೂಡ ನಮಗೆ ಅನೇಕ ಕಡೆಯಲ್ಲಿ ಸಿಗುತ್ತದೆ. ಅಲ್ಲದೆ ಇವತ್ತೂ ಕೂಡ ನಾವು ಪೊಳಲಿಯ ಆ ರಾಜರಾಜೇಶ್ವರಿ, ಆ ಜಗದಂಬಿಕೆಯ ಕಿರೀಟವನ್ನು ನಾವು ನೋಡಿದರೆ ರತ್ನಖಚಿತವಾದಂತಹ ಕಿರೀಟ, ಅದು ಸುರತ ಮಹಾರಾಜ ತಾಯಿಗೆ ಸಮರ್ಪಿಸಿದಂತಹ ಕಿರೀಟ ಅಂತ ಹೇಳುವಂತಹ ಉಲ್ಲೇಖಗಳು ಕೂಡ ಉಂಟು. ಹೀಗಾಗಿ ಇನ್ನು ಮುಂದೆ ನಾವೆಲ್ಲರೂ ಕೂಡ ಪೊಳಲಿಗೆ ಭೇಟಿಯಾಗುವಾಗ ನಾವು ಖಂಡಿತವಾಗಿ ಆ ಜಗದಂಬೆಗೆ ನಮಸ್ಕರಿಸುವಂಥ ಆ ಹೊತ್ತಿನಲ್ಲಿ ಆ ಕಿರೀಟವನ್ನು ಕೂಡ ನಾವು ನೋಡುವ, ನೋಡಿ ಆ ಸುರಥ ಮಹಾರಾಜನನ್ನು ಕೂಡ ನಾವು ಮನಸ್ಸಲ್ಲೇ ವಂದಿಸುವ. ಅವನಿಂದಾಗಿ ಇವತ್ತು ಅಲ್ಲಿಗೆ ಹೋದಾಗ ಆ ದಿವ್ಯ ಸಾನ್ನಿಧ್ಯವನ್ನು ನಾವು ಅನುಭವಿಸ್ತೇವೆ. ಆಕೆಯ ಮುಂದೆ ನಾವು ತಲೆಬಾಗಿ ನಿಂತಾಗ ಆಕೆಯ ಅನುಗ್ರಹವು ನಮ್ಮ ಕಡೆಗೆ ಹರಿದು ಬರುತ್ತದೆ ಅಂತ ಹೇಳುವಂಥ ಆ ಭಕ್ತಿ ಭಾವಗಳಲ್ಲಿ ನಾವು ಮುಳುಗಿ ಏಳುತ್ತೇವೆ. ಇದೆಲ್ಲ ಮಾರ್ಕಾಂಡೇಯ ಪುರಾಣ ನಮಗೆ ಹೇಳಿಕೊಡುವಂತಹ, ನಮಗೆ ದೊರಕಿಸಿಕೊಡುವಂತಹ ಅದ್ಭುತವಾದಂತಹ ವಿಚಾರಗಳು. ಈ ರೀತಿಯಾಗಿ ಸುರತ ಸಮಾಧಿಗಳು ತಾವು ತಮ್ಮ ಇಷ್ಟಾರ್ಥಗಳನ್ನು ತಾಯಿಯ ಆರಾಧನೆಯ ಮೂಲಕ ಪಡೆದುಕೊಳ್ತಾರೆ ಅಂತ ಹೇಳುವಲ್ಲಿಗೆ ಈ ದುರ್ಗಾ ಸಪ್ತಶತಿಯ ಹದಿಮೂರು ಅಧ್ಯಾಯಗಳನ್ನು ಕೂಡ ಸುಮೇಧ ಮಹರ್ಷಿಗಳು ಇವರಿಬ್ಬರಿಗೆ ಹೇಳಿದ್ದು ಅಂತ ಮಾರ್ಕಾಂಡೇಯ ಋಷಿಗಳು ಇಲ್ಲಿಗೆ ಸಮಾಪ್ತಿ ಮಾಡ್ತಾರೆ. ಈ ದುರ್ಗಾ ಸಪ್ತಶತಿಯನ್ನು ನವರಾತ್ರಿಯ ಸಂದರ್ಭದಲ್ಲಿ ನಾವು ಕೇಳುವುದು, ಹೇಳುವುದು, ಓದುವುದು ಇದೆಲ್ಲ ಅಪಾರ ಪುಣ್ಯವನ್ನು ನಮಗೆ ತಂದುಕೊಡುತ್ತದೆ. ಯಾವ ರೀತಿಯಾಗಿ ನಾವು ತಾಯಿಯ ಅನುಗ್ರಹವನ್ನು ಪಡ್ಕೊಳ್ಳಬಹುದು, ವಿಶೇಷವಾದಂತಹ ಫಲಶ್ರುತಿಗಳು ಏನೆಲ್ಲ ಹೇಳುತ್ತದೆ ಅಂತ ಹೇಳುವಂಥದ್ದನ್ನೆಲ್ಲವನ್ನು ಕೂಡ ಕೊನೆಯ ದಿವಸವಾದ ನಾಳೆ ನಾವು ಚಿಂತನೆಯನ್ನು ಮಾಡುವ. ನಮಗೆಲ್ಲರಿಗೂ ಕೂಡ ಆ ಜಗದಂಬಿಕೆ ಅನುಗ್ರಹಿಸಲಿ, ಆಕೆಯ ಚರಣಗಳಲ್ಲಿ ಅವಿಚ್ಛಿನ್ನವಾದಂತಹ ಭಕ್ತಿಯನ್ನು ಆ ಭಗವತಿ ನಮಗೆ ಕೊಡಲಿ ಅಂತ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಎಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ. ಶ್ರೀ ಜಗದಂಬಾರ್ಪಣಮಸ್ತು.